ನಮ್ಮ ನಾಗೇಶ್ ಸಾಹೇಬ್ರ ಬಗ್ಗೆ ಹೇಳ್ತಾ ಇದ್ರು. ನಾನು ಅವ್ರಿಗೆ ಓಟ್ ಹಾಕಿಲ್ಲ, ಸತ್ಯವಾದ ಮಾತು. ಆದರೆ ಅವ್ರು ಮಾಡಿರುವಂಥ ಕೆಲಸಗಳು ನಿಜವಾಗಲೂ ಅವ್ರು ದುಡಿತಾ ಇರೋದು, ಈ ತಾಲೂಕು ಮಾಡಿರುವಂಥ ಕೆಲಸಗಳು ಭಾಳ ಅಹರ್ನಿಶಿ ದುಡಿದು ಅವ್ರು ಮಾಡಿರುವಂಥ ಕೆಲಸಗಳು ಅನನ್ಯ. ಇವತ್ತಲ್ಲ ಯಾವತ್ತೂ ತಿಳ್ಕೊಬೇಕು. ನಾನು ಸುಮಾರು ಬೀರೇಗೌಡರ ಕಾಲದಿಂದ ನಾನು ರಾಜಕೀಯ ನೋಡಿರೋನು, ರಾಜಕೀಯ ಮಾಡಿರೋವನು, ಯಂಗ್ಸ್ಟರ್. ನಾನು ಈ ಡಿಗ್ರಿ ಓದ್ತಾ ಇರೋವಾಗೆ ನಾನು ರಾಜಕೀಯ ಕೇಳಿದವನು. ಆದರೆ ಇಂಥ ನಮ್ಮ ಆಲಂಗೂರು ಶ್ರೀನಿವಾಸ್ ಈ ತಾಲೂಕಲ್ಲಿ ಅವ್ರು ಹೋದ್ಮೇಲೆ ನೆಕ್ಸ್ಟ್ ಇವರೇ ನಮ್ಮ ನಾಗೇಶ್ ಸಾಹೇಬ್ರೆ. ಇವತ್ತು ಅಷ್ಟೇ ಅವ್ರು ಎಲ್ಲಾದರೂ ನಿಂತ್ಕೊಳ್ಳಿ, ನಾನು ಒಬ್ಬ ಪಾರ್ಟಿ, ನನಗೆ ಪಾರ್ಟಿ ಬೇಕಿಲ್ಲ. ಅವ್ರು ಮಾಡೋ ಕೆಲಸಗಳು, ಅವ್ರ ಜನಸೇವೆ, ಅವ್ರು ಈ ತಾಲೂಕು ದುಡಿದಂಥ ವೇ ದಾರಿ ಯಾವ ರೀತಿ ದುಡಿದ್ರು ಅನ್ನೋದು ಭಾಳ ನಮಗೆ ಖುಷಿ ಆಗುತ್ತೆ. ಅವ್ರು ಏನೇ ಆಗಲಿ, ಅವ್ರು ತಪ್ಪು ಮಾಡಿದ್ರು ಇಲ್ಲಿ ಬಿಟ್ಟು ಹೋಗಿದ್ದಕ್ಕೆ, ಇಲ್ಲಾಂದ್ರೆ ನಾವೆಲ್ಲ ಬಂಡೆ ಥರ ಇರ್ತಾ ಇದ್ದೀವಿ ಅವ್ರ ಹಿಂದ್ಗಡೆ. ತಪ್ಪು ಮಾಡಿದ್ರು ಇಲ್ಲಿ ಯಾವುದೋ ಟೈಮ್, ಪ್ರತಿಯೊಬ್ಬರಿಗೂ ಒಂದು ಟೈಮ್ ಬರಬೇಕು. ಈ ಸಲ ಪರಮಾತ್ಮ ಈ ಸಲ್ಲಾಪುರಮ್ಮ ಅವರಿಗೆ ಆಶೀರ್ವಾದ ಮಾಡಿ ಅವ್ರನ್ನ ನೆಕ್ಸ್ಟ್ ಎಮ್ ಎಲ್ ಎ ಮಾಡೇ ಮಾಡ್ತಾರೆ, ಆ ನಂಬಿಕೆ ನನಗಿದೆ. ಯಾಕಂದರೆ ಜನಗಳ ಪಲ್ಸ್ ನೋಡ್ತಾ ಇದ್ದೀನಿ ಈಗ. ಮುಳಬಾಗಿಲು ತಾಲೂಕು ಜನಗಳ ಪಲ್ಸು ನಾನು ಭಾಳ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ. ಏ ಯಾವೊಂದು ಊರಲ್ಲೂ ಯಾರ ಬಗ್ಗೆನೂ ಆ ನಮ್ಮ ನಾಗೇಶ್ ಸಾಹೇಬ್ರು ನಾಗೇಶ್ ಸಾಹೇಬ್ರು ಅಂತಾರೆ. ನಾಗೇಶ್ ಸಾಹೇಬ್ರು ಬಂದರೆ ನಾವು ನಿಜವಾಗ್ಲೂ ದುಡ್ಡು ಕೂಡ ಜಾಸ್ತಿ ಖರ್ಚು ಮಾಡೋಷ್ಟಿಲ್ಲ. ಇದು ಇದು ಸತ್ಯವಾದ ಮಾತು. ಅವ್ರು ಬರಲಿ, ಅವ್ರ ಹಿಂದ್ಗಡೆ ಇರ್ತೀವಿ, ನಾವು ಯಾವುದಕ್ಕೂ ಕೇರ್ ಮಾಡಲ್ಲ. ನನಗೆ ಯಾವ ಪಾರ್ಟಿನೂ ಬೇಕಿಲ್ಲ, ನಮ್ಗೆ ಯಾವುದೂ ಬೇಕಿಲ್ಲ. ಇಂಥ ಮನುಷ್ಯರು, ಇಂಥ ವ್ಯಕ್ತಿಗಳು, ಈ ಥರ ದುಡಿಯುವಂಥ ವ್ಯಕ್ತಿ ಬೇಕು. ಈ ತಾಲೂಕಿಂಥವ್ರು ಬೇಕು. ಆಲಂಗೂರು ಇದ್ದರು ಪಾಪ ಅವರು ಇಲ್ಲ, ಈಗ ನಮ್ಮ ಜೊತೆಯಲ್ಲಿ ಇಲ್ಲ. ಅವ್ರು ಬಿಟ್ಟರೆ ಈ ತಾಲೂಕು ಕೆಲಸ ಮಾಡೋಂಥ ಏಕೈಕ ವ್ಯಕ್ತಿ ಇವರೇ. ಅವ್ರು ಹೋದ್ಮೇಲೆ ಮಾಡಿದಂಥ ವ್ಯಕ್ತಿ ಇವರೇ. ಇವ್ರನ್ನ ಮೀರ್ಸೋಕೆ ಯಾರು ಸಾಧ್ಯ ಇಲ್ಲ. ಅವ್ರಿಗೇನಂದ್ರೆ ಕೆಲಸ ಮಾಡಬೇಕು, ಜನಗಳಿಗೆ ಒಳ್ಳೇದು ಮಾಡಬೇಕು ಅನ್ನೋ ದೇ ಅವ್ರ ಮನಸ್ಸಿದೆ. ಆದ್ದರಿಂದ ನನ್ನ ಸ್ನೇಹಿತರಿಗೆ, ನನ್ನ ಅಣ್ಣ ತಮ್ಮಂದ್ರಿಗೆ, ಅಕ್ಕ ತಂಗಿರಿಗೆಲ್ಲ ನಾನು ಕೇಳ್ಕೊಳ್ಳೋದಿಷ್ಟೇ, ನೆಕ್ಸ್ಟ್ ಟೈಮ್ ಅದೇನೇ ಆಗಲಿ ಅವ್ರನ್ನ ನಾವೆಲ್ಲ ಸೇರಿ ಒಟ್ಟುಗೂಡಿ ಅವ್ರನ್ನ ನೆಕ್ಸ್ಟ್ ವಿಧಾನಸೌಧಕ್ಕೆ ಕಳಿಸ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲರನ್ನೂ ಕೇಳ್ಕೊಳ್ಳುತ್ತಾ ನಾನು ಈ ಸಣ್ಣ ಭಾಷಣವನ್ನು ನಿಲ್ಲಿಸುತ್ತಿದ್ದೇನೆ.
ಸರ್, ನಿಮ್ಮೂರಲ್ಲಿ ನೆಲ್ಲೂರಿಂದ ಹೋಗ್ಬೇಕಾಗಿತ್ತು ರೇಷನ್ ಪಡೆಯಕ್ಕೆ.
ಜೈ ಹಿಂದ್. ಹೌದು, ಅವ್ರು ಅವ್ರು ಮಾಡಿರೋ ಕೆಲಸಗಳು ಏಳು ತೀರ್ದು ಒಂದು ಐದೂರಿಗೆ ಸೊಸೈಟಿ ಇರಲಿಲ್ಲ. ಸೊಸೈಟಿ ಐದು ಕಿಲೋಮೀಟರ್ ನಡ್ಕೊಂಡು ಹೋಗ್ತಾ ಇದ್ದಾರೆ ನಮ್ಮ ಏರಿಯಾದಲ್ಲಿ. ಅದು ಏಳ ಒಳಗೆ ಪುಣ್ಯಾತ್ಮ ಮಾಡಿಕೊಟ್ರಿ. ಇವತ್ತು ನಂದೇನು ಕಾರ್ಡ್ ಕೂಡ ಇಲ್ಲ ಬಿಡಿ, ನನ್ನ ರೇಷನ್ ಕಾರ್ಡು ಇಲ್ಲ. ಆದರೆ ಬಡವರಿಗೆ ಐದು ಕಿಲೋಮೀಟರ್ ಕ ತಲೆ ಮೇಲೆ ಇಟ್ಕೊಂಡು ಬೆವರು ಸುರಿಸ್ಕೊಂಡು ನಡ್ಕೊಂಡು ಬರ್ತಾ ಇದ್ದೆ. ನಾನು ನೋಡಿದ್ದೀನಿ ಕಣ್ಣಲ್ಲಿ ಕಣ್ಣಾರೆ. ಆ ಕಷ್ಟ ನೋಡ್ಬಿಟ್ಟು ಹೋಗಿ ಸಾಹೇಬ್ರಿಗೆ ಹೇಳಿದೆ, ಸಾರ್ ಈ ಪರಿಸ್ಥಿತಿ ಇದೆ ನಮ್ಮದು, ಈ ಥರ ನೀವು ಮಾಡಿ. ಆಯ್ತು ರೆಡ್ಡಿ ಅವರೇ, ನಾನು ಮಾಡ್ಕೊಡ್ತೀನಿ ಹೋಗಿ ಅಂತ ಅವ್ರ ಮಾತು ಮೇಲೆ ಮಾಡಿದ್ರು. ಯಾರೋ ಪುಣ್ಯಾತ್ಮ ಹೈಕೋರ್ಟ್ಗೆ ಹೋಗಿ ಸ್ಟೇ ತಂದರು. ಆದರೂ ನಾನು ಬಿಡಲಿಲ್ಲ, ಅಲ್ಲಿ ಕೇಸ್ ಗೆದ್ಕೊಂಡೇ ಬಂದ್ವಿ. ಇವಾಗ ಆರಾಮಾಗಿ ಬಂದು ಕೂಲಿಗೆ ಹೋಗೋರು ಹಾಕ್ಸ್ಕೊಂಡು ಹೋಗಿ ಕೂಲಿಗೆ ಹೋಗ್ತಾರೆ. ಇಲ್ಲಾಂದರೆ ಮೂರು ದಿವಸ ವೇಸ್ಟ್. ಅದೊಂದು ಸಾಕ್ರಿ ನಮ್ಮ ಎಸ್ ಎನ್ ಎನ್ ಕ್ರಾಸ್ ಅವ್ರಿಗೆ.
ಮತ್ತೆ ಕರೆದಿದ್ದೀನಿ, ಏಪ್ರಿಲ್ ಹದಿನೆಂಟನೇ ತಾರೀಕು ನಮ್ಮ ಡ್ರಾಮಾ ಇದೆ, ನೀವು ಬರ್ಬೇಕು, ಚೀಫ್ ಗೆಸ್ಟು, ನೀವೆಲ್ಲೂ ನೋಡಿರಲ್ಲ ಆ ರೀತಿ ಮಾಡ್ತೀನಿ ಅಂತ ಹೇಳಿದೆ. ಬರ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಅವ್ರು ಬರಲಿ, ಅವ್ರು ಬರೋದಕ್ಕೆ ಕಾಯ್ತಾ ಇದ್ವಿ, ಆ ಡೇಟ್ ಕಾಯ್ತಾ ಇದ್ವಿ ನಾವು. ಆದ್ದರಿಂದ ದಯವಿಟ್ಟು ನಾನು ಎಲ್ಲರನ್ನೂ ಕೇಳ್ಕೊಳ್ಳೋದಿಷ್ಟೇ, ಈ ಪುಣ್ಯಾತ್ಮನ ಮಾಡಿಸಿ ವಿಧಾನಸೌಧಕ್ಕೆ ಕಳಿಸಿ. ನಮ್ಮ ತಾಲೂಕಲ್ಲಿ ಜನ ನೆಮ್ಮದಿಯಾಗಿರ್ತಾರೆ. ಯಾರಿಗೂ ನಮ್ಗೆ ದುಡ್ಡು ಬೇಡ, ನಮ್ಮ ತಾಲೂಕು ಜನ, ನಮ್ಮ ತಾಲೂಕು ನೆಮ್ಮದಿ ಇದ್ರೆ ಸಾಕು, ನಮ್ಗೇನು ದುಡ್ಡು, ನಮ್ಗೆ ದುಡ್ಡು ಬೇಡ ಬೇಡ. ಇವತ್ತಿಗೂ ಕೇಳಿ ಇಷ್ಟು ಕೆಲಸ ಮಾಡಿಸಿದ್ದೀನಿ ಅವ್ರ ಹತ್ರ, ಯಾವತ್ತು ನಾನು ಒಂದು ರೂಪಾಯಿಗೆ ಅವ್ರ ಹತ್ರ ಹೋಗಿಲ್ಲ, ನನಗೆ ಬೇಕು ಇಲ್ಲ. ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಅವ್ರು ಫಾಲೋ ಮಾಡ್ತೀವಿ. ಜನಸೇವೆ ಮಾಡ್ಬೇಕಷ್ಟೇ ನಮಗೆ. ಇಲ್ಲಿ ಬಂದ್ಬಿಟ್ಟು ಈಗ ನೋಡ್ತಾ ಇದ್ವಿ ಎಲ್ಲ ಬಂದು ಏನೇನು ಮಾಡ್ತಾರೆ ಅಂತೆಲ್ಲ ಗೊತ್ತಿರೋದೆ, ಅದು ನಮ್ಮ ಬಾಯಲ್ಲಿ ಹೇಳೋದು ಬೇಡ.
ಅವ್ರ ಅವಧಿಯಲ್ಲಿ ಅಟ್ರಾಸಿಟಿ ಕೇಸುಗಳು ಏನು ಇರ್ತಾರೆ?
ಒಂದೇ ಒಂದು ಅಟ್ರಾಸಿಟಿ ಕೇಸ್ ಇಲ್ಲದೆ ಇರೋಂಥ ಆಲಂಗೂರು ಏಕೈಕ ನಮ್ಮ ಸಾಹೇಬ್ರು ನಾಗೇಶ್ ಸಾಹೇಬ್ರು, ಅವರಿಬ್ಬರೇ ನಾನು ಕಂಡಂಗೆ ನಾನು ನೋಡ್ದಂಗೆ ಎಮ್ ಎಲ್ ಎಗಳು ಅಟ್ರಾಸಿಟಿ ಕೇಸಸ್ ಆಕ್ಟ್ ಬಂದ ಮೇಲೆ ಕೇಸ್ಗಳಿಲ್ದೆ ಮಾಡಿದ್ದಂತೆ ಪುಣ್ಯಾತ್ಮರು ಇವರಿಬ್ಬರೇ. ಇವಾಗ ನೋಡಿ ಬೇಕಾದ್ರೆ ಹದಿನೆಂಟು ಇಪ್ಪತ್ತು ಕೇಸ್ ಇದೆ, ಅದೇ ಆಗ್ತಾ ಇರ್ತದೆ. ಬೇಡ ಅದನ್ನ ಹೇಳೋದು, ನಮ್ಮ ಒಬ್ಬನ್ನ ನಾವು ಕ್ರಿಟಿಸೈಸ್ ಮಾಡೋದಕ್ಕೆ ನಾನು ಸರಿ ಹೋಗಲ್ಲ ಅಂತ ಎಲ್ಲರನ್ನೂ ಎಲ್ಲ ಎಲ್ಲ ಜನಾಂಗವನ್ನು ಪ್ರೀತಿಯಾಗಿ ಕರ್ಕೊಂಡೋಗ ಅಂತ ವ್ಯಕ್ತಿ ಏಕೈಕ ವ್ಯಕ್ತಿ ಇವರು. ಎಲ್ಲ ಜನಾಂಗವನ್ನು ಈಕ್ವಲ್ ಆಗಿ ನೋಡ್ತಾರೆ. ಒಬ್ಬನ್ನ ಎತ್ಕಟ್ಟೋದು, ಒಬ್ಬನ್ನ ಇಳಿಸೋದು ಅವೆಲ್ಲ ಏನೂ ಇಲ್ಲ. ಒಳ್ಳೆ ಹೃದಯ ಇದೆ, ಹೃದಯ ಶ್ರೀಮಂತಿಕೆ ಇರುವಂತ ಏಕೈಕ ರಾಜಕಾರಣಿ ಇವರು. ನಮ್ಮ ಜಿಲ್ಲೆಯಲ್ಲೇ ಹೇಳ್ತೇನೆ ಬೇಕಾದ್ರೆ, ಹೃದಯ ಶ್ರೀಮಂತಿಕೆ ಇದೆ ಅವ್ರಿಗೆ. ಆದ್ದರಿಂದ ದಯವಿಟ್ಟು ನಾನು ಇಷ್ಟೇ ಹೇಳೋದು, ಮುಂದಿನ ಎಲೆಕ್ಷನ್ನಲ್ಲಿ ಎಲ್ಲರೂ ಅಷ್ಟೇ ಆ ನಮ್ಮ ಸಾಹೇಬರಿಗೆ, ನಾಗೇಶ್ ಸಾಹೇಬರಿಗೆ ಸಹಕಾರ ಕೊಡಿ. ಗೆಲ್ಲೋ ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾರೆ. ಯಾಕಂದ್ರೆ ಜನ ಆ ಥರ ಮಾತಾಡ್ಕೊತಾ ಇದ್ದಾರೆ. ಜನ ಬಾಯಲ್ಲಿ ಬಂದ್ಬಿಡ್ತಂದ್ರೆ ಮುಗಿದೋಯ್ತು.
No party, no casteism.
ಅಲ್ಲಲ್ಲ, ಈ ಇಲ್ಲಿ ಅಷ್ಟೇ ಸಾಹೇಬರಿಗೆ ಪಾರ್ಟಿನೂ ಇಲ್ಲ, ಕ್ಯಾಸ್ಟು ಇಲ್ಲ, ಯಾವ ಪಾರ್ಟಿವನ್ನಾದ್ರೂ ಅವಾಗಲೇ ನಿನಗೆ ಕಷ್ಟ, ರೆಕಮೆಂಡು ಇಲ್ಲ. ಏ ರೆಕಮೆಂಡ್ ಯಾರಾದ್ರೂ ಬಂದ್ರೆ ಅವ್ರು ಕೇರೆ ಮಾಡಲ್ಲ, ನೀನು ಬಾ, ನಿನ್ ಕೆಲಸ ಮಾಡ್ಕೊಂಡೋಗು ಅಷ್ಟೇ. ಅದು ಬೇಕು, ನಾಯಕತ್ವ ಗುಣಗಳು ಅದು ಬೇಕು. ಅವನ್ ಕರ್ಕೊಂಡು ಬಾ, ಇವನ್ ಕರ್ಕೊಂಡು ಬಾ, ಆ ಲೀಡ್ರು ಅದು ಯಾವತ್ತೂ ಅವ್ರ ಬಾಯಲ್ಲಿ ಬಂದಿಲ್ಲ. ನಾನು ಹತ್ರದಿಂದ ನೋಡಿದ್ದೀನಿ. ಅದೇ ನಮ್ಗೆ ಅವ್ರು ತುಂಬಾ ಲೈಕು. ಆ ಕ್ಯಾರೆಕ್ಟರ್ಗೆ ನನಗೆ ತುಂಬಾ ಲೈಕ್. ನಾನು ಹೇಳಿದ್ದೀನಿ, ನೀವೆಲ್ಲಿರ್ತೀರೋ ಅಲ್ಲಿ ದುಡಿತೀನಿ ಬಿಡಿ ಸರ್, ನೀವು ಯಾಕೆ ಯೋಚನೆ ಮಾಡಬೇಡಿ, ನನ್ನ ಕೈಯಲ್ಲಾದಷ್ಟು ಕೆಲಸ ಮಾಡ್ತೀನಿ ನಿಮಗೋಸ್ಕರ ಅಂತ ಮಾತು ಕೊಟ್ಟಿದ್ದೀನಿ. ಇವತ್ತೆಲ್ಲ ನಾಳೆ ಎಲ್ಲ ಯಾವತ್ತೂ ನಾನು ಅವ್ರ ಹಿಂದ್ಗಡೆ ಕೆಲಸ ಮಾಡೋಕೆ ರೆಡಿ ಇದ್ದೇನೆ.
ಸಾಹೇಬರು ವಾರದಲ್ಲಿ ಐದು ದಿವಸ ಇಲ್ಲೇ ಇರ್ತಾ ಇದ್ರು.
ಇರ್ತಾರೆ, ಅವ್ರು ಕೆಲಸ ಮಾಡ್ತಾರೆ. ಅವ್ರ ಮ ಜನಗಳ ಕಷ್ಟ ಏನು ಅಂದರೆ ಜನಗಳ ನಾಡಿ ಮಿಡಿತ ಅರಿತು ಕೆಲಸ ಮಾಡ್ತಾ ಇರುವಂಥ ಏಕೈಕ ವ್ಯಕ್ತಿ ಎಚ್ ನಾಗೇಶ್. ಈ ಜಿಲ್ಲೆಯಲ್ಲೇ ಇಲ್ಲ. ಇದು ನಾನು ಹೇಳ ಕಂಠಾಕೋಶವಾಗಿ ಹೇಳ್ತೀನಿ. ಜನಗಳಿಗೆ ಏನು ಸಹಾಯ ಮಾಡಬೇಕು, ಯಾವ ರೀತಿ ಕೆಲಸ ಮಾಡಬೇಕು, ಆ ರೀತಿ ಮಾಡ್ತಾ ಇದ್ದಾರೆ. ಆದ್ದರಿಂದ ಎಲ್ಲ ಜನಗಳನ್ನು ನಾನು ಅವರ ಅವರ ಪಾದ ಅರವಿಂದಗಳಲ್ಲಿ ಕೇಳ್ಕೊಳ್ತೀನಿ, ಅವನ್ನೇನೇ ಮಾಡಿ ನೆಕ್ಸ್ಟ್ ಟೈಮ್ ಆ ಪುಣ್ಯಾತ್ಮನ್ನ ವಿಧಾನಸೌಧಕ್ಕೆ ಕಳಿಸಿ, ನೀವು ನೆಮ್ಮದಿಯಾಗಿರ್ತೀರಿ, ತಾಲೂಕು ನೆಮ್ಮದಿಯಾಗಿರ್ತದೆ ಅಂತ ಹೇಳ್ಬಿಟ್ಟು ನಾನು ಈ ಪುಟ್ಟ ಭಾಷಣವನ್ನು ನಿಲ್ಲಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.